ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನಾನು ಸಂಪಾದಕ ಎಂ ರಾಜಪ್ಪ ವ್ಯಾಸ್ಕುಂಡಳ್ಳಿ. ಈ
ಜಾತಿ ಕಾಲಂನಲ್ಲಿ ಉಪಜಾತಿ ನಮೂದಿಸಬೇಡಿ, ಬದಲಾಗಿ ಉಪ್ಪಾರ ಎಂದು ಬರೆಸುವಂತೆ ಜಗಳೂರು ತಾಲೂಕು ಉಪ್ಪಾರ ಸಮಾಜದ ತಾಲೂಕು ಅಧ್ಯಕ್ಷ ಜಮಾಪುರ ರಂಗಪ್ಪರವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಜಗಳೂರು ಪಟ್ಟಣದ ಪತ್ರಿಕಾ ಭವನದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಅವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಉಪ್ಪಾರ ಸಮಾಜದ ಮುಖಂಡ ಗಿಡ್ನಕಟ್ಟೆ ಬಂಗಾರಪ್ಪ, ಸಮಾಜದ ಕಾರ್ಯದರ್ಶಿ ಗುರುಸ್ವಾಮಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಗಿಡ್ಡನಕಟ್ಟೆ ಬಂಗಾರಪ್ಪ, ವಕೀಲರಾದ ಹಾಲಪ್ಪ, ಉಪ್ಪಾರ ಸಮಾಜದ ಜಿಲ್ಲಾ ಕಾರ್ಯದರ್ಶಿ ಗಿಡ್ನಕಟ್ಟೆ ಕಾಂತರಾಜ್, ಮುಖಂಡರಾದ ಬಂಗಾರಪ್ಪ, ಮಾಕುಂಟೆ ಮಹಾಂತೇಶ್, ಪುಟ್ಟರಾಜು, ಉದ್ಗಟ್ಟ ಹನುಮಂತಪ್ಪ ಸೇರಿದಂತೆ ಮುಂತಾದವರು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದರು.
ನಮ್ಮನ್ನು ಗಮನ ಹರಿಸ್ಬೇಕಾಗುತ್ತೆ. ನಮ್ಮನ್ನು ರಾಜಕೀಯವಾಗಿ ತಗೊಂಡ್ರು ಕೂಡ ನಾವು ಬಹಳಷ್ಟು ಹಿಂದುಳಿದಿದ್ದೀವಿ, ಶೈಕ್ಷಣಿಕವಾಗಿ ಕೂಡ ನಾವು ಬಹಳಷ್ಟು ಹಿಂದುಳಿದಿದ್ದೀವಿ, ಸಾಮಾಜಿಕ ಕೂಡ ಬಹಳಷ್ಟು ನಾವು ಹಿಂದುಳಿದಿದ್ದೀವಿ. ಹಾಗಾಗಿ ಸರ್ಕಾರ ನಮ್ಮ ಸಿದ್ದರಾಮಯ್ಯ ಸಾಹೇಬರು ನಮಗೆ ಆಶ್ವಾಸನೆ ಕೊಟ್ಟಿದ್ರು, ನಿಮ್ಮನ್ನು ಆದಷ್ಟು ಬೇಗ ನಾವು ST ಕ್ಯಾಟಗರಿಗೆ ಸೇರಿಸ್ತೀವಿ ಅಂತೇಳಿ. ಆ ಕಾರ್ಯಕ್ರಮ ಇನ್ನೂವರೆಗೂ ಆಗಿಲ್ಲ. ಅದು ಆಶ್ವಾಸನೆ ಆಗಿನೇ ಉಳಿದಿದೆ ಇನ್ನು. ಚಾಮರಾಜನಗರದಲ್ಲಿ ಇತ್ತೀಚೆಗೆ, ಬಹಳ ದಿನಗಳಲ್ಲ, ಇತ್ತೀಚೆಗೆ ಚಾಮರಾಜನಗರದಲ್ಲಿ ಸಮಾವೇಶ ಮಾಡಿದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಮುಂದಿನ ದಿನಗಳಲ್ಲಿ, ಕೆಲವೇ ದಿನಗಳಲ್ಲಿ ನಿಮ್ಮನ್ನ STಗೆ ಸೇರಿಸ್ತೀವಿ ಅಂತ ಹೇಳಿದ್ರು. ಅದು ಇದು ಕಾರ್ಯಗತ ಬಂದಿಲ್ಲ. ಅದು ನಮಗೆ ನಂಜನಗೂಡಲ್ಲಿ ಅದು ಆದಷ್ಟು ಬೇಗ ನಮಗೆ ಕಾರ್ಯಗತ ಆಗ್ಬೇಕಂತೇಳಿ ನಾವು ಕೂಡ ಈ ಒಂದು ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದೀವಿ. ಇನ್ನು ಈ ಸಮೀಕ್ಷೆಗೆ ಬಂದಂಥ ಸಂದರ್ಭದಲ್ಲಿ ನಮ್ಮ ಉಪ್ಪಾರ ಜನಾಂಗವನ್ನ ಬೇರೆ ಬೇರೆ ಕಡೆ, ಬೇರೆ ಬೇರೆ ಕಡೆ, ಬೇರೆ ಬೇರೆ ರೀತಿಯಲ್ಲಿ ಕೂಡ ನಮ್ಮನ್ನ ಗುರುತಿಸ್ತಾರೆ. ಗೌಂಡಿ ಅಂತ, ನಾಮದ ಉಪ್ಪಾರ, ಸಗರ, ಸುಣಗಾರ, ಸುಣ್ಣುಪ್ಪಾರ, ಉಪ್ಪಳಿಗ, ಉಪ್ಪಳಿಗ ಶೆಟ್ಟಿ, ಉಪ್ಪಳಿಯನ್, ಕೋಳಿ ಉಪ್ಪಾರ, ಗಾವಡಿ, ಚುನಾರ, ಬೇಲ್ದಾರ, ಲೋನರಿ, ಮೇಲ್ಸಕ್ಕರೆ, ಕಲ್ಸಕ್ಕರೆ, ಹೀಗೆ ಹಲವಾರು ರೀತಿಯಾಗಿ ಉಪಜಾತಿಗಳಾಗಿ ಕೂಡ ಉಪ್ಪಾರ ಜನಾಂಗವನ್ನು ಗುರುತಿಸ್ತಿದೆ. ನಾವು ಹೇಳೋದಿಷ್ಟೇ, ಈ ಯಾವುದೇ ಉಪಜಾತಿಗಳನ್ನ ನೀವು ನಮೂದು ಮಾಡಬೇಡ್ರಿ. ನೀವು ನಮೂದು ಮಾಡ್ತಕ್ಕಂಥದ್ದು ಒಂದೇ, ಕಾಲಂ ನಂಬರ್ 9ರಲ್ಲಿ ಏನು ಜನಗಣತಿಯಲ್ಲಿ ಸಮೀಕ್ಷೆದಾರರು ಬರ್ತಾರೆ, ಅವ್ರ ಹತ್ರ ಎಲ್ಲ ನಿಮ್ಮ ವೈಯಕ್ತಿಕ ಅವರು ಏನು ಆಧಾರ್ ಕಾರ್ಡ್ ಕೇಳ್ತಾರೆ, ವೋಟಿಂಗ್ ಕಾರ್ಡ್ ಕೇಳ್ತಾರೆ, ರೇಷನ್ ಕಾರ್ಡ್ ಕೊಡ್ತಾರೆ, ಅವನ್ನೆಲ್ಲವನ್ನು ಕೊಟ್ಟು ನಿಮ್ಮ ಎಲ್ಲ ವೈಯಕ್ತಿಕ ದಾಖಲೆಗಳನ್ನ ಅದ್ರಲ್ಲಿ ನಮೂದು ಮಾಡಿರಿ. ಅದ್ರ ಜೊತೆಗೆ ಮುಖ್ಯವಾಗಿ ಕಾಲಂ ನಂಬರ್ 9ರಲ್ಲಿ ಉಪ್ಪಾರ ಅಂತ ಸ್ಪಷ್ಟವಾಗಿ, ಬೇರೆ ಯಾವುದೇ ಉಪಜಾತಿಗಳನ್ನು ನಮೂದು ಮಾಡಬೇಡ್ರಿ. ಯಾಕಂದ್ರೆ ಬೇರೆ ಬೇರೆ ಕಡೆ ನಮ್ಮಲ್ಲಿ ಉಪಜಾತಿಗಳಿದಾವೆ. ಉತ್ತರ ಕನ್ನಡದಲ್ಲಿ ಏನು ನಾವು ಹೇಳಿದ್ವಲ್ಲ, ಉತ್ತರ ಕನ್ನಡದಲ್ಲಿ ಇವೆಲ್ಲ ಉಪಜಾತಿಗಳಿದಾವೆ. ಹಾಗಾಗಿ ಚಾಮರಾಜನಗರದ ಕಡೆಗೂ ಈ ಉಪಜಾತಿಗಳಿವೆ. ಅದೇ ರೀತಿ ಬಿಜಾಪುರ, ಅದೇ ರೀತಿಯಾಗಿ ನಮಗೆ ಉಡುಪಿ, ಈ ರೀತಿಯಾಗಿ ಬೇರೆ ಬೇರೆ ಕಡೆ ನಮ್ಮಲ್ಲಿ ಉಪಜಾತಿಗಳಿವೆ. ಹಾಗಾಗಿ ಸಮಾಜ ಬಾಂಧವರಲ್ಲಿ ನಮ್ಮೆಲ್ಲ ಕಳಕಳಿ ಇಷ್ಟೇನೆ, ಯಾವುದೇ ಉಪಜಾತಿಗಳನ್ನ ನಮೂದು ಮಾಡಬೇಡ್ರಿ. ಕಾಲಂ ನಂಬರ್ 10 ಕೊಡಿದಾರೆ, ಉಪಜಾತಿ ಇದ್ರೆ ಉಪಜಾತಿ ನಮೂದು ಮಾಡಬೇಡ್ರಿ, ಮಾಡ್ರಿ ಅಂತೇಳಿ.
ಎಲ್ಲಿಂದ ಈಗಾಗಲೇ 10 ವರ್ಷದಿಂದನೂ ನಾವು ಕೇಳ್ತಾ ಇದ್ದೀವಿ.
ಅದನ್ನ ಇವತ್ತಿನವರೆಗೂ ನಮ್ಮ ಕಾರ್ಯಗತ ಬರ್ತಾ ಇಲ್ಲ. ನಮ್ಮ ಶಿವಪುರಿ ಸ್ವಾಮಿ ಅಂತಂದು ನಮ್ಮ ಸ್ವಾಮೀಜಿ ಇದ್ದರು. ಅವರು ಶಿವಪುರಿ ಸ್ವಾಮಿ, ಅವರು ಶಿವಪುರಿ ಸ್ವಾಮಿಯರು ಎಕ್ಸ್ಪೈರ್ಡ್ ಆದರು. ಅವರು ಆಗಿರೋದ್ರಿಂದ ಅವರು ಇದ್ದಿದ್ರೆ ನಮಗೆ ಹೋರಾಟ ಮಾಡ್ತಿದ್ರು ನಮ್ಮ ಸಮಾಜದ ಬಗ್ಗೆ. ಅವರು ಇವತ್ತು ತೀರಿದ್ದಾರೆ, ಅವರು ಇಲ್ಲ ಇವತ್ತಿನ ದಿನ. ಇವತ್ತು ನಮ್ಮ ಸಮಾಜನ ಕೇಳಂತ ಮುಂದೆ ಹಿಡ್ಕೊಂಡು ಹೋಗೋಂಥ ಜನ ಸ್ವಲ್ಪ ಇಲ್ಲ, ಕಮ್ಮಿ ಇದ್ದಾರೆ. ಅದನ್ನ ಎತ್ತಿ ನಮ್ಮ ರಾಜಕೀಯದವರು ನಮ್ಮನ್ನು ಸ್ವಲ್ಪ ಉಪ್ಪಾರ ಸಮಾಜದನ್ನ ST category ಸೇರಿಸಿದ್ರೆ ನಮ್ಮ ಜನಾಂಗಕ್ಕೆ ಒಂದು ಅನುಕೂಲ ಆಗುತ್ತಂತಂದು ನಾವು ಹೇಳ್ತಾ ಇದ್ದೀವಿ. ಎರಡು ಮಾತು ಮುಗಿಸ್.
ಕಲ್ಲುಪ್ಪಾರ, ಮಣ್ಣುಪ್ಪಾರ, ಒಡ್ಡುಪ್ಪಾರ ಅಂತ. ಈ ಬೇರೆ ಉತ್ತರ ಕನ್ನಡ ಜಿಲ್ಲೆಯಲ್ಲೆಲ್ಲ ಶೆಟ್ರು ಅಂತಾರೆ ಉಪ್ಪಾರನ. ಆಮೇಲೆ ಬಲಿಜ ಅಲ್ಲಿ ಆ ಕಡೆ ಉತ್ತರ ಕನ್ನಡದಲ್ಲಿ ಹೋದರೆ ನಮ್ಮ ಸಮಾಜ SCಗೆ ಸೇರಿದವು ಅದಾವೆ. ಅದರಿಂದ ನಾವು ನಮ್ಮ ಹೋರಾಟ ಮಾಡಿದಾಗ ಮುಖ್ಯಮಂತ್ರಿಗಳು ಏನು ಹೇಳಿದರು, ನಮಗೆ STಗೆ ಸೇರಿಸ್ತೀವಿ ಅಂತ ಹೇಳ್ಬಿಟ್ಟು ಆಶ್ವಾಸನೆ ಕೊಟ್ಟರು. ಅದನ್ನು STಗೆ ಸೇರಿಸುವ ಅಂತ ಹೇಳಿಬಿಟ್ಟು ಡೆಲ್ಲಿಗೆ ಕಳಿಸಿದ್ರು ಸಹ ಅದನ್ನು ಇವತ್ತಿನವರೆಗೂ ಕಾರ್ಯಗತ ರೂಪಕ್ಕೆ ಬರಲೇ ಇಲ್ಲ. ಅದರಿಂದ ನಮ್ಮ ತಾಲೂಕಿನಲ್ಲಿ ತಮ್ಮಲ್ಲಿ ಪತ್ರಕರ್ತರಲ್ಲಿ ಮನವಿ ಮಾಡಿಕೊಳ್ಳೋದಿಷ್ಟೇ, ನಮ್ಮ ಉಪ್ಪಾರ ಸಮಾಜ 1465 ಎಲ್ಲಿ ಉಪ್ಪಾರ ಅಂತ ಒಂದೇ ಒಂದು ನಮೂದಿಸಲು ಮಾಡಬೇಕು ಹೊರತು ಅದು ಬಿಟ್ಟು ಕಾಲಂ ಬೇರೆ ಕಡೆಗೆ ಹೋದ ಅಂದರೆ ಆಗಲೇ ಬೇರೆ ಲಿಸ್ಟ್ಗೆ ಹೋಗ್ಬಿಡ್ತದೆ. ಅದರಿಂದ ದಯವಿಟ್ಟು ಪತ್ರ.